ಬೇಸಿಗೆ ಶುರುವಾಯಿತು. ತುಂಬ ಮಸಾಲೆ ಪದಾರ್ಥಗಳನ್ನೆಲ್ಲ, ಹುಳಿ ಅದನ್ನೆಲ್ಲ ಊಟ ಮಾಡೋಕ್ಕೆ ಬೇಜಾರು ಅನ್ಸುತ್ತಲ್ವ? ಅದರಲ್ಲೂ ಅಡುಗೆ ಬೇಗ ಆಗಬೇಕಾ, ರುಚಿಯಾಗಿರಬೇಕಾ? ಹಾಗಿದ್ರೆ ಖಂಡಿತ ಈ ಬೀಟ್ರೂಟ್ ಮೊಸರು ಗೊಜ್ಜು ಅಥವಾ ಬೀಟ್ರೂಟ್ ಸಾಸಿವೆಯನ್ನು you try ಮಾಡಿ ನೋಡಿ, ತುಂಬಾ ಚೆನ್ನಾಗಿರುತ್ತೆ. ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome to Santrupthi kitchen. ಕೇವಲ ಒಂದು ಬೀಟ್ರೂಟನ್ನು ಉಪಯೋಗಿಸಿ ಮಾಡುವಂತಹ ಮೊಸರು ಗೊಜ್ಜು ಸಾಸಿವೆಗಿಂತ ಸ್ವಲ್ಪ ಡಿಫ್ರೆಂಟಾಗಿ ಇರುತ್ತೆ. ಬಿಸಿ ಬಿಸಿ ಅನ್ನಕ್ಕೆ ಹೇಳಿ ಮಾಡಿಸಿದಂತಹ ರೆಸಿಪಿ. ಬನ್ನಿ ಹೇಗೆ ಮಾಡೋದು ನೋಡೋಣ. ನಾನಿಲ್ಲಿ ಒಂದು ಬೀಟ್ರೂಟನ್ನು ತೊಗೊಂಡಿದ್ದೇನೆ. ಮೊದಲಿಗೆ ಅದನ್ನು ಚೆನ್ನಾಗಿ ತೊಳೆದು ಬದಿಯನ್ನು ಈ ರೀತಿ ಹೆಚ್ಕೊಂಡು ನಂತರ ಅದರ ಸಿಪ್ಪೆಯನ್ನು ತೆಗಿತಾ ಇದ್ದೇನೆ. ಬೀಟ್ರೂಟ್ ಸಿಪ್ಪೆಯನ್ನು ತೆಗೆದು ಇದನ್ನು ದೊಡ್ಡ ತುರಿ ಬರೋ ಥರ ತುರ್ಕೋಬೇಕಾಗತ್ತೆ. ಸಣ್ಣದಾಗಿ ಹೆಚ್ಚಿ ಸಹ ಮಾಡ್ಬೋದು, ಅದಕ್ಕಿಂತ ತುರಿದು ಮಾಡಿದ್ರೆ ಚೆನ್ನಾಗಿರುತ್ತೆ. ನಾನು ಇದನ್ನು ಎರಡು ಹೋಳು ಮಾಡಿಕೊಂಡು ಈ ರೀತಿ ತುರ್ಕೊಳ್ತಾ ಇದ್ದೀನಿ. ಸ್ವಲ್ಪ ದೊಡ್ಡ ದೊಡ್ಡ ತುರಿ ನೋಡಿ, ಈ ರೀತಿ ತುರಿ ಬರೋ ತನಕ ತುರ್ಕೋಬೇಕಾಗತ್ತೆ. ಪೂರ್ತಿಯಾಗಿ ತುರಿದು ಆದಮೇಲೆ ಒಂದು ಬಾಣಲೆಗೆ ಒಂದು ಚಮಚದಷ್ಟು ತೆಂಗಿನೆಣ್ಣೆ, ನಾವಿದಕ್ಕೆ ಯೂಸ್ ಮಾಡೋದು ತೆಂಗಿನೆಣ್ಣೆ, ನೀವು ಈ ಅಡುಗೆಗೆ ಯೂಸ್ ಮಾಡೋ ಯಾವುದೇ ಎಣ್ಣೆಯನ್ನು ಇಲ್ಲಿ ಹಾಕೋಬೋದು. ಎಣ್ಣೆ ಹಾಕಿ ಒಂದು ಎರಡು ನಿಮಿಷ ಇದನ್ನು ಎಣ್ಣೆಯಲ್ಲಿ ಚೆನ್ನಾಗಿ ಹುರಿದು ರುಚಿಗೆ ತಕ್ಕಷ್ಟು ಉಪ್ಪನ್ನು ಈಗ ಸೇರಿಸ್ಬಿಟ್ಟು ಒಂದು ಬೇಯೋದಕ್ಕೆ ಅವಶ್ಯಕತೆ ಇರುವಷ್ಟು ನೀರನ್ನು ಹಾಕಿಬಿಟ್ಟು ಬೀಟ್ರೂಟ್ ತುರಿ ಚೆನ್ನಾಗಿ ಬೇಯೋ ತನಕ ವೇಟ್ ಮಾಡಬೇಕಾಗತ್ತೆ. ಅಲ್ಲಿವರೆಗೆ ಮಸಾಲೆ ಮಾಡ್ಕೊಳ್ಳೋಣ. ಮಿಕ್ಸರ್ ಜಾರ್ಗೆ ಒಂದು ಕಪ್ಪಿನಷ್ಟು ತೆಂಗಿನಕಾಯಿ ತುರಿ, ಕಾಯಿ ತುರಿ ಸ್ವಲ್ಪ ಜಾಸ್ತಿ ಹಾಕಿದ್ರೆ ಇದು ಚೆನ್ನಾಗಿರುತ್ತೆ. ಒಂದು ಹಸಿ ಮೆಣಸಿನ್ಕಾಯಿ, ಇದು ಪರಿಮಳಕ್ಕೆ, ಇದು ತುಂಬ ಖಾರ ಎಲ್ಲ ಇರೋದಿಲ್ಲ. ಮತ್ತು ಹೆಚ್ಚಿರುವಂತಹ ಶುಂಠಿ. ನಂತರ ಇದಕ್ಕೆ ಒಂದು ಚಮಚದಷ್ಟು ಜೀರಿಗೆ ಹಾಕ್ತಾ ಇದ್ದೇನೆ, ಅರ್ಧ ಚಮಚದಷ್ಟು ಸಾಸಿವೆ ಹಾಕ್ತಾ ಇದ್ದೇನೆ. ಎಲ್ಲದನ್ನು ಹಸಿದಾಗೆ ಹಾಕೋದು, ಯಾವುದನ್ನು ಹುರಿಯೋದಿಲ್ಲ. ಜೀರಿಗೆ ಪ್ರಮಾಣ ಜಾಸ್ತಿ, ಸಾಸಿವೆ ಪ್ರಮಾಣ ಸ್ವಲ್ಪ ಕಡಿಮೆ ಇರಬೇಕು. ಸ್ವಲ್ಪ ಕರಿಬೇವಿನ ಸೊಪ್ಪನ್ನು ಹಾಕಿಬಿಟ್ಟು ಚೂರು ನೀರನ್ನು ಹಾಕಿ ಗಟ್ಟಿಯಾಗಿ ಈ ಚಟ್ನಿಯ ಹದಕ್ಕೆ ನಾವು ರುಬ್ಕೋಬೇಕು. ತುಂಬ ತೆಳುವಾಗಿ ರುಬ್ಬೋದು ಬೇಡ. ನಾನು ಈ ರೀತಿ ನುಣ್ಣಗೆ ಇದನ್ನು ಗಟ್ಟಿಯಾಗಿ ರುಬ್ಕೊಂಡಿದ್ದೇನೆ ನೋಡಿ, ಈ ರೀತಿ ರುಬ್ಕೊಂಡಿದ್ದೇನೆ. ಈ ಕಡೆ ನಾವು ಬೇಯಿಸ್ಲಿಕ್ಕಿಟ್ಟಂತಹ ಬೀಟ್ರೂಟ್ ತುರಿ ಸಹ ಚೆನ್ನಾಗಿ ಬೆಂದಿದೆಯಾ ಅಂತ ಚೆಕ್ ಮಾಡೋಣ. ನೋಡಿ, ಚೆನ್ನಾಗಿ ಬೆಂದಿದೆ, ನೀರು ಸಹ ಆರಿದೆ. ಇವಾಗ ನಾವು ಇದಕ್ಕೆ ರುಬ್ಬಿರುವಂತಹ ಮಿಶ್ರಣವನ್ನು ಸೇರಿಸ್ಬಿಟ್ಟು, ನೀವು ನೀರು ಬೇಕು, ಇನ್ನೂ ಸ್ವಲ್ಪ ತೆಳುವಾಗಿದೆ, ತುಂಬ ಗಟ್ಟಿ ಗಟ್ಟಿ ಅನಿಸ್ತಾ ಇದೆ ಅಂತಂದರೆ ಮಿಕ್ಸಿ ಜಾರ್ಗೆ ಸ್ವಲ್ಪ ನೀರನ್ನು ಸೇರಿಸ್ಕೊಳ್ಬೋದು. ಆದರೆ ಇದಕ್ಕೆ ನಾನು ಹದವಾಗಿದೆ, ಹಾಗಾಗಿ ನಾನು ನೀರನ್ನು ಸೇರಿಸಿಲ್ಲ. ಪೂರ್ತಿಯಾಗಿ ಅದರಲ್ಲಿರುವಂತಹ ನೀರು ಆರೋ ತನಕ ಈ ರೀತಿ ಹುರ್ಕೋಬೇಕಾಗತ್ತೆ. ಪೂರ್ತಿಯಾಗಿ ಎಕ್ಸ್ಟ್ರಾ ನೀರೇನಿದೆ ಅದೆಲ್ಲ ಆರದ ಮೇಲೆ ಫ್ಲೇಮನ್ನು ಆಫ್ ಮಾಡಿಬಿಟ್ಟು ಸ್ವಲ್ಪ ತಣ್ಣಗಾಗೋದಕ್ಕೆ ಬಿಡಿ. ತುಂಬ ಬಿಸಿ ಇರುವಾಗ ಮೊಸರನ್ನು ಸೇರಿಸೋದು ಬೇಡ. ಸ್ವಲ್ಪ ತಣ್ಣಗಾದ ಮೇಲೆ ಗಟ್ಟಿಯಾಗಿರುವಂತಹ ಫ್ರೆಶ್ ಮೊಸರನ್ನು ಸೇರಿಸ್ಕೊಳ್ಳಿ. ಹುಳಿ ಮೊಸರೆಲ್ಲ ಬೇಡ, ಹಾಗಂತ ಮಜ್ಜಿಗೆ ಹಾಕೋದು ಬೇಡ. ಗಟ್ಟಿ ಮೊಸರಿದ್ದರೆ ಅದನ್ನು ಒಂದು ಕಪ್ಪಿನಷ್ಟು ಮೊಸರನ್ನು ಸೇರಿಸ್ಬಿಟ್ಟು ಇದಕ್ಕೊಂದು ಗಮ್ಮತ್ತಿನ ಒಗ್ಗರಣೆ. ಒಗ್ಗರಣೆಗೆ ನಾನಿಲ್ಲಿ ಸಹ ತೆಂಗಿನೆಣ್ಣೆನೇ ಯೂಸ್ ಮಾಡಿದ್ದೇನೆ. ಒಂದು ಚಮಚದಷ್ಟು ಎಣ್ಣೆ, ಅರ್ಧ ಚಮಚದಷ್ಟು ಸಾಸಿವೆ, ಅರ್ಧ ಚಮಚದಷ್ಟು ಉದ್ದಿನಬೇಳೆ, ಒಳ್ಳೆ ಪರಿಮಳ ಇರುವಂತಹ ಇಂಗು ಮತ್ತು ಮುರಿದಿರುವಂತಹ ಎರಡು ಒಣಮೆಣಸಿನ್ಕಾಯಿ, ಸ್ವಲ್ಪ ಕರಿಬೇವಿನ ಸೊಪ್ಪನ್ನು ಹಾಕಿ ಒಗ್ಗರಣೆಯನ್ನು ಬಾಡಿಸ್ಕೋಬೇಕು. ಈ ಸಾಸಿವೆ ಅಥವಾ ಮೊಸರು ಬಜ್ಜಿ ಖಾರ ಇರೋದಿಲ್ಲ, ಮೊದಲನೇ ಅನ್ನಕ್ಕೆ ಊಟ ಮಾಡೋದಕ್ಕೆ ತುಂಬಾ ಚೆನ್ನಾಗಿರುತ್ತೆ.
ಬೆಂದಿರುವಂತಹ ಒಗ್ಗರಣೆಯನ್ನು ಸಾಸಿವೆಗೆ ಕೊಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿದ್ರೆ ರುಚಿ ರುಚಿಯಾಗಿರುವಂತಹ ಬೀಟ್ರೂಟ್ ಮೊಸರುಗೊಜ್ಜು ಅಥವಾ ಬೀಟ್ರೂಟ್ ಸಾಸಿವೆ ಸ ತಯಾರಾಗುತ್ತೆ. ನೋಡೋದಕ್ಕೂ ಸಹ ತುಂಬ ಕಲರ್ಫುಲ್ಲಾಗಿ ಚೆನ್ನಾಗಿರುತ್ತೆ, ಆರೋಗ್ಯಕ್ಕೂ ಸಹ ತುಂಬಾ ಒಳ್ಳೆಯದು. ಈರುಳ್ಳಿ ಬೆಳ್ಳುಳ್ಳಿ ಇಲ್ಲದೆ ಇರುವಂತಹ ಸಾತ್ವಿಕವಾದಂಥ ಅಡುಗೆ ತುಂಬ ಬೇಗ ಸಹ ಆಗುತ್ತೆ. ನಾನಿದನ್ನು ಬಿಸಿ ಬಿಸಿ ಅನ್ನದೊಟ್ಟಿಗೆ ಸರ್ವ್ ಮಾಡ್ತಾಯಿದ್ದೀನಿ. ನೋಡಿದ್ರಲ್ಲ ಫ್ರೆಂಡ್ಸ್, ಎಷ್ಟು ಈಸಿ ಇದೆ ಅಂತ. ನೀವು ಸಹ ಟ್ರೈ ಮಾಡಿ ಹೇಗಾಯ್ತಂತ ತಿಳಿಸೋದನ್ನು ಮಾತ್ರ ಮರಿಬೇಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.